ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಉಪಯುಕ್ತವಾಗುವಂತಹ ಒಂದು ಅದ್ಭುತವಾದಂತಹ ವಿಡಿಯೋವನ್ನು ತಂದಿದ್ದೇನೆ ಬಂಗಾರದ ಬಗ್ಗೆ. ಬಂಗಾರ ಯಾವತ್ತು ಕೊಂಡ್ರೆ ಆ ಬಂಗಾರ ನಮಗೆ ದುಪ್ಪಟ್ಟು ಏರುತ್ತೆ, ಹೆಚ್ಚು ಹೆಚ್ಚು ಬಂಗಾರ ಸೇರುತ್ತೆ ಅನ್ನೋದನ್ನು. ಬಂಗಾರ ಯಾವ ದಿನ ಕೊಂಡರೆ ಆ ಬಂಗಾರ ನಮ್ಮ ಕೈ ತಪ್ಪಿ ಹೋಗುತ್ತೆ, ಬಂಗಾರ ಯಾವ ದಿನ ಕೊಳ್ಳಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಬಂಗಾರದ ಮೇಲೆ ಅತಿಯಾದಂಥ ವ್ಯಾಮೋಹ ಇರುತ್ತೆ. ಯಾಕಂದರೆ ಅದೊಂದು ಬೆಲೆ ಬಾಳುವಂತಹ ಒಂದು ವಸ್ತು, ಬೆಲೆ ಬಾಳುವಂಥ ವಸ್ತು. ಇದನ್ನು ಕೊಂಡು ನಾವು ನಮ್ಮ ಕುಟುಂಬದ ಒಂದು ಮುಂಬರುವಂಥ ಕಷ್ಟದಲ್ಲಿ ನಾವು ಅದನ್ನು ಬಳಸ್ಕೊಳ್ಬಹುದು. ಅಲಂಕಾರ ಮಾಡಿಕೊಂಡ್ರೆ ನಮ್ಮ ಪ್ರೆಸ್ಟೀಜ್, ನಮ್ಮ ಗೌರವ ಹೆಚ್ಚುತ್ತೆ. ಹಾಗೆ ಬೆಲೆ ಬಾಳುವಂಥ ವಸ್ತು ಆಗಿರೋದ್ರಿಂದ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಕಾಪಾಡಿಕೊಳ್ಳಬೇಕಾಗುತ್ತೆ. ಹಾಗಾಗಿ ಈ ಬಂಗಾರ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಪ್ರೀತಿ ಪಾತ್ರವಾದಂತಹದ್ದು. ಆದರೆ ಈ ಬಂಗಾರವನ್ನು ಯಾವ ದಿನ ಕೊಂಡ್ಕೋಬೇಕು, ಯಾವ ದಿನ ಕೊಂಡ್ಕೋಬಾರ್ದು ಅನ್ನೋದರ ಅರಿವು ಅಷ್ಟಾಗಿ ಎಲ್ಲರಲ್ಲೂ ಕೂಡ ಇರೋದಿಲ್ಲ. ಅಂಥವ್ರಿಗೆ ಈ ವಿಡಿಯೋ ಬಹಳ ಉಪಯುಕ್ತವಾಗುತ್ತೆ. ಬಂಗಾರ ಯಾವತ್ತು ಕೊಂಡ್ರೆ ನೀವು ಶೀಘ್ರದಲ್ಲಿ ಮತ್ತೆ ಮತ್ತೆ ಬಂಗಾರ ಕೊಂಡ್ಕೊಳ್ತೀರಾ ಎಂಬುದನ್ನು ತಿಳಿದುಕೊಳ್ಳೋಣ. ಬಂಗಾರ ಯಾವಾಗ ಕೊಳ್ಳಬೇಕು, ಯಾವಾಗ ಕೊಳ್ಳಕೂಡ್ದು ಅನ್ನೋದನ್ನ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ತಿಳಿಸಿದ್ದಾರೆ. ಯಾವಾಗಲಾದರೂ ಸರಿಯೇ ನಾವು ಶನಿವಾರದ ದಿನ ಮತ್ತೆ ಭಾನುವಾರದ ದಿನ ಬಂಗಾರವನ್ನ ಕೊಂಡುಕೊಳ್ಬಾರ್ದು. ಶನಿವಾರ ನಾವು ಬಂಗಾರವನ್ನ ಕೊಂಡುಕೊಂಡ್ರೆ ಶೀಘ್ರದಲ್ಲಿ ಆ ಬಂಗಾರ ಹೊರಟೋಗುತ್ತೆ. ಅಂದ್ರೆ ಕಳ್ಳತನ ಆಗ್ಬೋದು, ಅಥವಾ ಅದನ್ನು ನಾವು ಮಾರಾಟ ಮಾಡುವಂಥ ಪರಿಸ್ಥಿತಿ ಬರ್ಬೋದು, ಗಿರವಿ ಇಡೋವಂಥ ಪರಿಸ್ಥಿತಿ ಬರ್ಬೋದು, ಯಾರೋ ಕಳ್ಳರ ಪಾಲಾಗ್ಬೋದು, ಟ್ರಾವೆಲಿಂಗಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದು ಕಳೆದು ಹೋಗ್ಬೋದು. ಈ ರೀತಿ ಪರಿಸ್ಥಿತಿ ಶನಿವಾರದ ದಿನ ನಾವು ಬಂಗಾರವನ್ನ ಕೊಂಡುಕೊಂಡ್ರೆ ಆಗತ್ತೆ. ಭಾನುವಾರ ಕೂಡ, ಭಾನುವಾರ ರಜಾ ಇದೆ, ಭಾನುವಾರ ನಾವು ಫ್ರೀ ಆಗಿದ್ದೀವಿ, ನಾವು ಭಾನುವಾರದ ದಿನ ವೀಕೆಂಡ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಾವು ಬಂಗಾರ ಕೊಂಡ್ಕೊಬಿಡೋಣ ಅನ್ನೋ ಒಂದು ಯೋಚನೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಭಾನುವಾರ ಕೂಡ ಅಷ್ಟೇ, ಭಾನುವಾರ ಬಂಗಾರ ಕೊಳ್ಳೋದಕ್ಕೆ ಶುಭವಾದಂತಹ ದಿನವಲ್ಲ. ಹಾಗಿದ್ರೆ ಬಂಗಾರ ಕೊಳ್ಳೋದಕ್ಕೆ ಶುಭವಾದಂತಹ ದಿನ ಯಾವುದು ಅಂದ್ರೆ ಬುಧವಾರ ಆಗಲಿ, ಗುರುವಾರ ಆಗಲಿ ಅಥವಾ ಶುಕ್ರವಾರ ಆಗಲಿ. ಈ ದಿನಗಳಲ್ಲಿ ನಾವು ಬಂಗಾರವನ್ನ ಕೊಂಡುಕೊಂಡ್ರೆ ತುಂಬ ಒಳ್ಳೆಯದು. ಗುರುವಾರದ ದಿನ, ಅದರಲ್ಲೂ ನಮಗೆ ಗುರು ದೆಸೆ ಇರುವಂತಹ ಸಮಯದಲ್ಲಿ ನಾವು ಬಂಗಾರ ಕೊಂಡ್ರೆ ತುಂಬಾನೇ ಒಳ್ಳೆಯದು. ಸಹಜವಾಗಿ ಗುರುವಾರದ ದಿನ ಈ ಗುರು ದೆಸೆ ಬೆಳಗ್ಗೆ 6ರಿಂದ 7ರ ಮಧ್ಯದಲ್ಲಿ ಇರುತ್ತೆ.
6ರಿಂದ 7ರ ಮಧ್ಯದಲ್ಲಿ, ಮತ್ತು ಮಧ್ಯಾಹ್ನ 1ರಿಂದ 2 ಗಂಟೆಯ ಮಧ್ಯದಲ್ಲಿ, ಹಾಗೆ ರಾತ್ರಿ 8ರಿಂದ 9 ಗಂಟೆಯ ಮಧ್ಯದಲ್ಲಿ ಇರುತ್ತೆ. ಅಲ್ಲದೆ ಶುಕ್ರವಾರ ಶುಕ್ರ ದೆಸೆ ಇರುವಂಥ ಸಮಯ. ಈ ಶುಕ್ರ ದೆಸೆ ಇರುವಂಥ ಸಮಯದಲ್ಲೂ ಕೂಡ ನಾವು ಶುಕ್ರವಾರ ಬಂಗಾರವನ್ನು ಕೊಂಡ್ರೆ ಬಂಗಾರ ಯಥೇಚ್ಛವಾಗಿ ಸೇರುತ್ತೆ. ಶುಕ್ರ ದೆಸೆ ಯಾವ ಸಂದರ್ಭದಲ್ಲಿದೆ ಅಂದರೆ 6ರಿಂದ 7 ಆ ಸಮಯದಲ್ಲಿ ನಿಮಗೆ ಶಾಪ್ಗಳು ಓಪನ್ ಇರೋದಿಲ್ಲ. ಮಧ್ಯಾಹ್ನ 1ರಿಂದ 2 ಗಂಟೆ ಮತ್ತು ರಾತ್ರಿ 8ರಿಂದ 9 ಗಂಟೆಗೆ ಇದೆ. ಅಲ್ಲದೆ ರಾತ್ರಿ ಸಮಯದಲ್ಲಿ ನಾವು ಬಂಗಾರ ಕೊಡೋದು ಅಷ್ಟೊಂದು ಉತ್ತಮವಲ್ಲ ಅಂತ ನಮಗೆ ಜ್ಯೋತಿಷ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಾಗಾಗಿ ಈ ಮಧ್ಯಾಹ್ನ ಸಮಯ ಏನಿದೆ ನೋಡಿ, 1ರಿಂದ 2 ಗಂಟೆಯ ಮಧ್ಯ ಏನಿದೆ ನೋಡಿ, ಈ ಸಮಯದಲ್ಲಿ ಗುರುವಾರವಾಗಲಿ ಶುಕ್ರವಾರವಾಗಲಿ ಶುಕ್ರ ದೆಸೆ ಗುರು ದೆಸೆ ಇರುತ್ತೆ. ಈ ಇರುವಂತಹ ಸಂದರ್ಭದಲ್ಲಿ ನೀವು ಬಂಗಾರವನ್ನು ಕೊಂಡ್ರೆ ಬಹಳ ಒಳ್ಳೆಯದು. ಬಂಗಾರ ಕೊಳ್ಳಲು ಇಚ್ಛೆ ಇರುವವರು ಬುಧವಾರ, ಗುರುವಾರ, ಶುಕ್ರವಾರ ನೀವು ಬಂಗಾರವನ್ನು ಕೊಂಡುಕೊಳ್ಳಿ, ತುಂಬ ಒಳ್ಳೆಯದು. ಅದರಲ್ಲೂ ಗುರುವಾರ ಮಧ್ಯಾಹ್ನ 1-2 ಗುರು ದೆಸೆ ಇರುವಂತಹ ಸಂದರ್ಭದಲ್ಲಿ ಬಂಗಾರವನ್ನು ನೀವು ಕೊಂಡ್ಕೊಂಡ್ರಿ ಅಂದರೆ ಇನ್ನೂ ಶ್ರೇಷ್ಠವಾದಂತಹ ಒಂದು ಸಮಯ, ಯಥೇಚ್ಛವಾಗಿ ನಿಮಗೆ ಬಂಗಾರ ಸೇರ್ತಾ ಹೋಗುತ್ತೆ. ಏನೋ ಶುಭ ಕಾರ್ಯಕ್ಕೆ ನೀವು ಬಂಗಾರವನ್ನು ಕೊಡ್ತಾ ಇದ್ದೀರಾ, ಮದುವೆ ಕಾರ್ಯಕ್ಕೆ ಬಂಗಾರವನ್ನು ಕೊಡ್ತಾ ಇದ್ದೀರಾ, ನಿಮ್ಮ ಹೆಣ್ಮಕ್ಳಿಗೆ ಬಂಗಾರವನ್ನು ಕೊಡಿಸ್ತಾ ಇದ್ದೀರಾ. ಈ ಬಂಗಾರದಿಂದ ಅವರ ಬದುಕು ಬಂಗಾರದಂತಾಗಬೇಕು. ಆ ಬಂಗಾರ ನಿಮ್ಮ ಹೆಣ್ಣುಮಕ್ಕಳ ಕೈಯಲ್ಲಿ ಶಾಶ್ವತವಾಗಿ ನೀವು ಇರಬೇಕು, ಇನ್ನೂ ಹೆಚ್ಚು ಹೆಚ್ಚು ಬಂಗಾರ ಸೇರಬೇಕು ಅಂದರೆ ಗುರುವಾರ ಮಧ್ಯಾಹ್ನ 1ರಿಂದ 2 ಈ ಸಂದರ್ಭದಲ್ಲಿ ಕೊಡಿಸಿ, ಶುಕ್ರವಾರವೂ ಅಷ್ಟೇ 1ರಿಂದ 2ರ ಮಧ್ಯಾಹ್ನ ನೀವು ಬಂಗಾರ ಕೊಂಡುಕೊಳ್ಳಿ. ಅಲ್ಲದೆ ಇನ್ನೂ ಅದ್ಭುತವಾದಂತಹ ದಿನ ಒಂದಿದೆ. ಈ ದಿನ ನೀವೇನಾದರೂ ಬಂಗಾರ ಕೊಂಡ್ರಿ ಅಂದರೆ ಎಷ್ಟು, ಒಂದು ಪಟ್ಟಲ್ಲ 10 ಪಟ್ಟಷ್ಟು ನಿಮಗೆ ಬಂಗಾರ ಯಥೇಚ್ಛವಾಗಿ ಸೇರ್ತಾ ಹೋಗುತ್ತೆ. ಆ ದಿನ ಯಾವುದು ಅಂದರೆ ಗುರುಪುಷ್ಯ ಯೋಗ ಎಂದು ಇದೆ. ಆ ಒಂದು ದಿನ ಇದೆ, ಗುರುಪುಷ್ಯ ಯೋಗ ಅಂತ ಒಂದು ದಿನ ಇದೆ. ಇದು ಬಹಳ ಒಳ್ಳೆಯ ಒಂದು ಯೋಗ, ಅದ್ಭುತವಾದಂಥ ಯೋಗ ಅಂತಲೇ ಹೇಳಲಾಗುತ್ತೆ. ಈ ಯೋಗ ಇರುವಾಗ ಸ್ವಲ್ಪ ಆದರೂ ಬಂಗಾರ ಕೊಂಡ್ಕೋಬೇಕಾಗುತ್ತೆ. ಅಂದರೆ ಅಟ್ಲೀಸ್ಟ್ 1 ಗ್ರಾಮ್ ಆದರೂ ಸರಿಯೇ ನೀವು ಬಂಗಾರವನ್ನು ಕೊಂಡ್ರೆ ಸಾಕು. ಶೀಘ್ರದಲ್ಲಿ ನೀವು ಅದರ 10 ಪಟ್ಟು ಬಂಗಾರವನ್ನು ಕೊಳ್ಳೋ ಅಂತ ಯೋಗ ನಿಮಗೆ ಬರುತ್ತೆ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಗುರುಪುಷ್ಯ ಯೋಗ ಎಂದರೆ ಯಾವಾಗಲಾದರೂ ಗುರುವಾರದ ದಿನ ಪುಷ್ಯಮಿ ನಕ್ಷತ್ರದ ಜೊತೆಗೆ ಗುರುವಾರ ಪುಷ್ಯಮಿ ನಕ್ಷತ್ರ ಇತ್ತು ಅಂದರೆ ಅದನ್ನು ನಾವು ಗುರುಪುಷ್ಯ ಯೋಗ ಅಂತ ಕರಿತೀವಿ, ಅಥವಾ ಗುರುಪುಷ್ಯ ಪುಷ್ಯ ನಕ್ಷತ್ರ ಅಂತ ಕೂಡ ಕರಿತೀವಿ. ಅಂದರೆ ಈ ವಾರ ಗುರುವಾರವಾಗಿರಬೇಕು, ಆ ದಿನ ಪುಷ್ಯ ನಕ್ಷತ್ರವಿರಬೇಕು. ಹಾಗಿದ್ರೆ ನಾವು ಗುರುಪುಷ್ಯ ಯೋಗ ಅಂತೀವಿ. ಹಾಗೆ ಶುಕ್ರವಾರದ ದಿನ ನೀವೇನಾದರೂ ಬಂಗಾರ ಕೊಳ್ತಿದ್ದೀವಿ ಅಂತಂದರೆ ಶುಕ್ರವಾರ ಪೂರ್ವಾಷಾಢ ನಕ್ಷತ್ರವಿರೋ ದಿನ ನೀವು ಬಂಗಾರ ಕೊಂಡ್ರೆ ಬಹಳ ಒಳ್ಳೆಯದು. ಶುಕ್ರವಾರದ ದಿನ ಆಗಿರಬೇಕು, ಆ ದಿನ ಪೂರ್ವಾಷಾಢ ನಕ್ಷತ್ರವಿರಬೇಕು. ಆ ದಿನ ನೀವೇನಾದರೂ ಬಂಗಾರವನ್ನು ಕೊಂಡ್ರಿ ಅಂದರೆ ಆ ಬಂಗಾರ ಕೂಡ ದುಪ್ಪಟ್ಟು ಆಗುವಂತಹ ಒಂದು ಅದ್ಭುತ ಯೋಗ ಇರುತ್ತೆ. ಅದರ ಜೊತೆಗೆ ಶುಕ್ರವಾರದ ದಿನ ಪೂರ್ವಾಷಾಢ ನಕ್ಷತ್ರವಿರಲಿ ಅಥವಾ ಇಲ್ಲದೆ ಇರಲಿ, ಶುಕ್ರವಾರದ ದಿನ ಪುಬ್ಬ ನಕ್ಷತ್ರವಿರುವ ದಿನ ಕೂಡ ನೀವು ಬಂಗಾರ ಕೊಂಡ್ರೆ ಬಹಳ ಒಳ್ಳೆಯದು ಅಂತಲೇ ನಮಗೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮಗೆ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಗುರುವಾರ ನೀವು ಪುಷ್ಯ ನಕ್ಷತ್ರದ ದಿನ ಇರುವಂತಹ ದಿನ ನೀವು ಬಂಗಾರ ಕೊಳ್ಳಬೇಕಾಗುತ್ತೆ. ಶುಕ್ರವಾರದ ದಿನ ಪೂರ್ವಾಷಾಢ ನಕ್ಷತ್ರವಿರಲಿ ಅಥವಾ ಪುಬ್ಬ ನಕ್ಷತ್ರವಿರಲಿ, ಆ ದಿನ ನೀವು ಬಂಗಾರವನ್ನು ಕೊಂಡ್ರೆ ಅದ್ಭುತವಾದಂತಹ ಒಂದು ಲಾಭವನ್ನು ನೀವು ಗಮನಿಸ್ತೀರ. ಹಾಗಾಗಿ ಈ ದಿನ ಕೊಂಡ್ಕೊಳ್ಳಿ, ಸ್ವಲ್ಪ ಗಮನವಿಟ್ಟು ಬುಧವಾರ ಶುಕ್ರವಾರ ಬಂಗಾರವನ್ನು ಕೊಂಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಶನಿವಾರವಾಗಲಿ ಅಥವಾ ಭಾನುವಾರವಾಗಲಿ, ಭಾನುವಾರ ಆರಾಮಾಗಿದ್ದೀವಿ ಹೋಗಿ ಶಾಪಿಂಗ್ ಮಾಡ್ಕೊ ಬಂದ್ಬಿಡೋಣ ಅಂತ ಆಲೋಚನೆ ನೀವು ಮಾಡೋದಕ್ಕೆ ಹೋಗಬೇಡಿ. ಈ ದಿನ ನೀವು ಬಂಗಾರವನ್ನು ಕೊಂಡ್ಕೊಳ್ಳಿ ನೋಡಿ, ನಾನು ಯಾವ ಮೇಲೆ ತಿಳಿಸಿದೆ ಆ ಬಂಗಾರ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಹಣದ ಹೊಳೆ ಹರಿಯುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಮತ್ತೆ ಮತ್ತೆ ಬಂಗಾರದ ಯೋಗ ನಿಮಗೆ ಸಿಗುತ್ತೆ. ಪದೇ ಪದೇ ಹೋಗಿ ನೀವು ಬಂಗಾರವನ್ನು ಕೊಂಡು ತರ್ತೀರ. ಯಾವುದೇ ಕಾರಣಕ್ಕೂ ನಾನು ಹೇಳಿ ತಿಳಿಸಿದಂಗೆ ಶುಭ ಕಾರ್ಯಗಳಿಗೆ ನೀವು ಬಂಗಾರವನ್ನು ಕೊಳ್ತಾ ಇದ್ದೀರಾ, ನೀವು ನಿಮ್ಮ ಮಕ್ಕಳಿಗೆ ಅದನ್ನು ಬಂಗಾರವನ್ನು ಮಾಡಬೇಕು, ಬಂಗಾರವನ್ನು ಅವಕ್ಕೆ ಸೇರಿಸ್ತಾ ಹೋಗ್ಬೇಕು ಅಂದರೆ ನಾನು ತಿಳಿಸಿದಂತೆ ಒಂದು ಸ್ವಲ್ಪ ತಾಳ್ಮೆಯಿಂದ ಕಾದು ಗುರುಪುಷ್ಯಾಮೃತ ಯೋಗ ಇರುವ ದಿನ, ಶುಕ್ರವಾರ ಪೂರ್ವಾಷಾಢ ನಕ್ಷತ್ರ ಇರುವಂತಹ ದಿನ, ಪುಬ್ಬ ನಕ್ಷತ್ರ ಇರುವಂತಹ ದಿನ ಕಾದು ಮಧ್ಯಾಹ್ನ 1ರಿಂದ 2 ಗಂಟೆಯ ಸಂದರ್ಭದಲ್ಲಿ ಹೋಗಿ ನೀವು ಬಂಗಾರವನ್ನು ಕೊಂಡು ತನ್ನಿ. ಖಂಡಿತವಾಗ್ಲೂ ಯಥೇಚ್ಛವಾಗಿ ಬಂಗಾರ ಸೇರುತ್ತೆ, ಎಲ್ಲವೂ ಕೂಡ ಶುಭವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.